Hello, welcome to my channel Blossom Lifestyle. First time ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏ ಗುಂಡು ಮಣಿ ಗುಂಡು ಮಣಿ. ವೆದರ್ ಚೇಂಜ್ ಆಗಿರೋದ್ರಿಂದ ನಮ್ಮ ರಾಕಿಗೆ ಸ್ವಲ್ಪ ಫೀವರ್ ಇತ್ತು. ಅವತ್ತಿನ ದಿನ ಅವ್ನು ಫುಡ್ಸ್ ರಿಜೆಕ್ಟ್ ಮಾಡ್ತಿದ್ದ ತಿನ್ನೋದಕ್ಕೆ. ಅವ್ನು ತಿನ್ನೋ ರೀತಿ ಯಾವ ಫುಡ್ಸ್ ಕೊಟ್ಟೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸ್ನಾನ ಮಾಡಿಸ್ತೀನಿ, ಬೇಡವಾ? ಸ್ನಾನ ಮಾಡಿಸ್ಲಾ? ಮಾಡು ಜಿಜ್ಜಿ. ಬೇಡವಾ? ಯಾಕೆ ಯಾಕೆ ಬೇಡ ಜಿಜ್ಜಿ? ಜಿಜ್ಜಿ ಯಾಕೆ ಬೇಡ? ಯಾಕೆ ಬೇಡ? ಲಂಚ್ಗೆ ಸಿಹಿ ಗೆಣಸು ಯೂಸ್ ಮಾಡಿ ಶಿರಾ ಮಾಡಿದ್ದೆ. ಮೊದಲು ಬೇಯಿಸ್ಕೊಂಡಿರುವಂತಹ ಗೆಣಸನ್ನ ಈ ರೀತಿ ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಖರ್ಜೂರ, ಬಾದಾಮಿ, ವಾಲ್ನಟ್ನ ಬಿಸಿನೀರಲ್ಲಿ ಅರ್ಧ ಗಂಟೆ ನೆನೆಸಿಡಬೇಕು. ಆಮೇಲೆ ಬಾದಾಮಿ ಸ್ಕಿನ್ನ ಪೀಲ್ ಮಾಡಿ ಅದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಈ ವೆದರಿಂದ ಎಲ್ಲರಿಗೂ ಕೂಡ viral infection, viral flu, cold ಎಲ್ಲ ಆಗ್ತಿದೆ. ನನಗೂ ಕೂಡ ಕೋಲ್ಡ್ ಆಗಿದೆ, ವಾಯ್ಸಲ್ಲಿ ಗೊತ್ತಾಗ್ತಿದೆ ಅಂದ್ಕೊಳ್ತೀನಿ. ವಾಲ್ನಟ್ಸ್ ಮತ್ತು ಬಾದಾಮಿನ ಪುಡಿ ಮಾಡ್ಕೊಂಡಾದಮೇಲೆ ಸಪ್ರೇಟಾಗಿ ಖರ್ಜೂರ ಕೂಡ ಪುಡಿ ಮಾಡ್ಕೋಬೇಕು. ಅದು ಪೇಸ್ಟ್ ಥರ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಮಾಡಿ ಇಟ್ಟಿದ್ದೀನಿ ಈ ರೀತಿ. ಒಂದು ಏಲಕ್ಕಿ ಪುಡಿ ಮಾಡ್ಕೊಳ್ಬೇಕು. ಮೊದಲು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ಅದು ಸ್ವಲ್ಪ ಬಿಸಿ ಆದಮೇಲೆ ಮ್ಯಾಶ್ ಮಾಡಿಟ್ಟಿರೋ ಸ್ವೀಟ್ ಪೊಟ್ಯಾಟೊನ ಹಾಕ್ಕೊಂಡು ತುಪ್ಪ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಕ್ಕಳಿಗೆ ಹುಷಾರಿಲ್ದಿರೋ ಟೈಮಲ್ಲಿ ಎನರ್ಜಿ ಲೋ ಆಗಿರುತ್ತಲ್ವ, ಇದರಿಂದ ಎಕ್ಸ್ಟ್ರಾ ಕ್ಯಾಲೋರೀಸ್ ಸಿಗುತ್ತೆ. ಸೊ ಆವಾಗ ಅವರಿಗೆ ಎನರ್ಜಿ ಕೂಡ ಬೂಸ್ಟ್ ಆಗುತ್ತೆ ಹುಷಾರಿಲ್ದಿರುವಾಗ. ಇಲ್ಲಿ ನೋಡಿ, ನಾನು ನಟ್ಸ್ನ ಆ್ಯಡ್ ಮಾಡಿದೆ ಮತ್ತು ಈ ಡೇಟ್ಸ್ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡಿ, ಏಲಕ್ಕಿ ಪುಡಿ ಆ್ಯಡ್ ಮಾಡಿ ಎಲ್ಲ ಮಿಕ್ಸ್ ಕೊಡ್ತಾಯಿದ್ದೀನಿ. ಇದು ವೆಯ್ಟ್ ಗೇನಿಂಗ್ ಆಗೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿ ಸ್ವಲ್ಪ ಹಾಲನ್ನು ಹಾಕ್ತಾಯಿದ್ದೀನಿ. ಸೊ ಹಾಲಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ರಾಗಿ ಸರಿ ಮಾಡಿದ್ದೆ. ಅವನು ರೆಗ್ಯುಲರಾಗಿ ತಿನ್ನೋವಷ್ಟು ತಿನ್ನಲಿಲ್ಲ, ಅರ್ಧಕ್ಕೆ ಬೇಡ ಅಂತ ಎಲ್ಲ ಹಠ ಮಾಡ್ತಿದ್ದ. ಸೊ ಮಕ್ಕಳು ಹುಷಾರಿಲ್ಲದೆ ಇದ್ದಾಗ ತಿನ್ನಿಸೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಇಲ್ಲಿ ಹಾಲಿನ ಜೊತೆ ಮಿಕ್ಸ್ ಮಾಡುವಾಗ ಸ್ವಲ್ಪ ತುಂಬ ಗಟ್ಟಿ ಆಗ್ತಿದೆ ಶಿರಾ ಅಂತ ಅನಿಸಿದರೆ ಇನ್ನು ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ಕೊಳ್ಬೋದು.
ಅವನಿಗೆ ಒಂದು ವರ್ಷ ಆದಮೇಲೆ ಅವನಿಗೆ ಜ್ವರದ ಟೈಮಲ್ಲಿ ಅವನ್ನ ಹ್ಯಾಂಡಲ್ ಮಾಡೋದು ಎಷ್ಟು ಕಷ್ಟ ಆಗ್ತಿದೆ ಅಂತ ನನಗಿದೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗಿದ್ದು. ಸೊ ನನ್ನನ್ನೇ ಅಂಟ್ಕೊಂಡಿರ್ತಾನೆ, ಕೈಯೇ ಬಿಡೋದಿಲ್ಲ. ಸೊ ನಾನು ಇದನ್ನೆಲ್ಲ ಮಾಡುವಾಗ ನಿಮಗೂ ಶೇರ್ ಮಾಡ್ಕೊಳ್ಬೇಕು ಅಂತ ಮಾಡಿದ್ದೀನಿ. ಸೊ ನೋಡಿ, ಇದು ರೆಡಿ ಆಗಿದೆ. ಈ ರೀತಿ ಇರುತ್ತೆ ಫೈನಲ್ ಆಗಿ. ಬನ್ನಿ, ಇವಾಗ ನಾನು ಪಾಪುಗೆ ಕೊಡ್ತೀನಿ, ಹೇಗಿರುತ್ತೆ ಒಂದು ರಿಯಾಕ್ಷನ್ ಅಂತ ನೋಡೋಣ. ಪಾಪು,
ಅಲ್ಲ.
ತಿಂತಾನ ಇಲ್ವಾ ನೋಡೋಣ, ತಿನ್ಸಿ. ಹೇಗಿದೆ ಪಾಪು? ಹೇಗಿದೆ? ಚೆನ್ನಾಗಿದ್ಯಾ?
ಕ್ಲಾಸ್ ಮಾಡಿ.
<laughs> ಚೆನ್ನಾಗಿದೆಯಾ? ಅವನಿಗೆ ಫುಡ್ ಇಷ್ಟ ಆಗಿಬಿಟ್ರೆ ಕ್ಲಾಪ್ ಮಾಡ್ತಾನೆ. ಸೊ ಇಲ್ಲಿ ನಾನು ಅವನು ಮಲಗಿದ್ದೆದ್ದ ಮೇಲೆ ಸ್ನ್ಯಾಕ್ಸ್ ಆಗಿ ಬನಾನಾ ಮಿಲ್ಕ್ ಶೇಕ್ ಕೊಡೋಣ ಅಂದ್ಕೊಂಡು ಬನಾನಾ, ಹಾಲು ಮತ್ತು ಸ್ವಲ್ಪ ಜೇನುತುಪ್ಪ ಆ್ಯಡ್ ಮಾಡಿ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಅದನ್ನು ಒಂದು ಸ್ಮಾಲ್ ಗ್ಲಾಸ್ಗೆ ಹಾಕ್ಕೊಳ್ತೀನಿ. ಅದು ನೋಡೋದಕ್ಕೆ ಹೀಗಿರುತ್ತೆ. ಇದು ರಾತ್ರಿ ಡಿನ್ನರ್ಗೆ ನಾನು ಅವನಿಗೆ ಸಬ್ಬಕ್ಕಿ ಯೂಸ್ ಮಾಡಿ ಕಿಚಡಿ ಮಾಡಿದ್ದೆ. ನೋಡಿ, ಕುಕ್ಕರಲ್ಲಿ ತುಪ್ಪ ಹಾಕಿ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಕ್ಯಾರೆಟು, ಬೀನ್ಸು ಮತ್ತು ಆಲೂಗೆಡ್ಡೆ ಹಾಕಿ ಫ್ರೈ ಮಾಡ್ತಿದ್ದೀನಿ. ಮತ್ತು ಅರಿಶಿನ ಆ್ಯಡ್ ಮಾಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟು ಹೆಸರುಬೇಳೆ, ನೆನೆಸಿರೋ ಹೆಸರುಬೇಳೆ ಹಾಕಿ ಫ್ರೈ ಮಾಡಿಕೊಂಡು, ಮತ್ತು ಇಡೀ ರಾತ್ರಿ ನೆನೆಸಿರೋ ಅಂತಹ ಸಬ್ಬಕ್ಕಿ ಹಾಕಿ ಫ್ರೈ ಮಾಡ್ತಿದ್ದೀನಿ. ನಾನು ಎಷ್ಟು ಸ್ಪೀಡಾಗಿ ತೋರಿಸ್ತಿದ್ದೀನಿ ಅಂದರೆ ಮಗು ಅಳ್ತಿದ್ದ ನನ್ನ ಪಕ್ಕದಲ್ಲೇ, ಆದ್ದರಿಂದ ಕಂಪ್ಲೀಟಾಗಿ ವಿಡಿಯೋ ಫಿನಿಶ್ ಮಾಡೋಕ್ಕಾಗಿಲ್ಲ.
ಒಂದು ನಿಮಿಷ ಇರಮ್ಮಗ್ನೆ.
ಇದಾದಮೇಲೆ ನೀರು, ಸಾಲ್ಟ್ ಹಾಕಿ 4 to 5 ವಿಷಲ್ಸ್ಗೆ ಆಫ್ ಮಾಡಬೇಕು. ಸೊ ಈ ರೀತಿ ರೆಡಿ ಆಗುತ್ತೆ. ಕ್ಲಿಪ್ಪಿಂಗ್ ಮಿಸ್ ಆಗಿದೆ. I hope you understand the situation. So video ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. Thank you.